ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ambedkar ಯುವ ಸೇನೆ ತಾಲೂಕು ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಮಹದೇವಪ್ಪ ಶಕಲಾಸಪಲ್ಲಿ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರಥಮ ದರ್ಜೆ ಕಾಲೇಜು ಗುರುಮಠಕಲ್ NSS camp ಕಾರ್ಯಕ್ರಮದಲ್ಲಿ ಭಾಗವಹಿಸಿ 150 ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿತ್ತು. ಹಾಗೂ ಕಾಲೇಜಿನ ಎಲ್ಲಾ ಶಿಕ್ಷಕರು, ವಿದ್ಯಾರ್ಥಿಯರು ಸೇರಿ ಮಹದೇವ್ ಅವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಸ್ವಾಗತವನ್ನು ಕೋರಿದ್ರು. ಈ ಸಂದರ್ಭದಲ್ಲಿ ದೇವಪ್ಪ ಶಿಕ್ಷಕರು, ಲಾಲಪ್ಪ ತಲಾರಿ ಡಿಎಸ್ಎಸ್ ಅಧ್ಯಕ್ಷರು ಮತ್ತು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ತಾಲೂಕು ಅಧ್ಯಕ್ಷರು ಮಹದೇವಪ್ಪ ಚಪೇಟ್ಲ, ಶ್ರೀನಿವಾಸ್ ಚಂಡಾರಿಕಿ, ಗೋಪಾಲ್ ಶಕಲಾಸಪಲ್ಲಿ, ವೆಂಕಟೇಶ್ ಯಲಲಿಂಗ, ರಾಜು ಬಂಗಾರಿ, ಸಾಯಿ ಇನ್ನೂ ಇತರರು ಭಾಗವಹಿಸಿದ್ರು. ವರದಿ ವಿಶ್ವನಾಥ್ ಉಡಗಿ, ನ್ಯೂಸ್ 26 ಕನ್ನಡ, ಸೇಡಂ.
ಸರ್ ಅವರು ಉಪಾಧ್ಯಕ್ಷರು, ambedkar ಯುವ ಸೇನೆ, ಸೇಡಂ ತಾಲೂಕಾ ಯುವ ಸೇನೆ ಅಧ್ಯಕ್ಷರು. ಸಾಮಾಜಿಕ ಸೇವೆಯ ಮೂಲಕ, ಆಮೇಲೆ ಸಾಮಾಜಿಕ ಹೋರಾಟಗಳ ಮೂಲಕ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ, ಆಮೇಲೆ ಉದ್ಯಮಿಗಳಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಆಕ್ಚುಲಿ ನಾವು ಸೊಸೈಟಿಗೆ ಏನಾದ್ರು ವಾಪಸ್ ಕೊಡ್ಬೇಕು. ನಾವು ಪದೇ ಪದೇ ಹೇಳ್ತಿರ್ತೀವಿ, NSS ಅಂದ್ರೆ ಸೊಸೈಟಿಗೆ ಏನಾದ್ರು ಕೊಡ್ಬೇಕು ಅನ್ನೋದು. ಸರ್ ಅವರು ಆ ನಿಮಿತ್ತ ಭಾರತೀಯ ಏನು ಬಾಮ್ಮ ಬಾ ಬಾ ಎಲ್ಲರೂ ಅವ್ರದ್ದು ಬರ್ಡೇ. ಇನ್ನೊಬ್ರು ಬನ್ರಮ್ಮ, ಬರ್ರಿ.
ಅವರ ಗಿಡದಿ ಮುಂದಲ್ಕೋದಿ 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 ಅತ್ತ ಮುಂದಲ್ಕೋ. ಅದೇ ಸರಿ. ಏ ರಾಜಾನೇ ಕಡ್ದೋಳೆ. ಅಣ್ಣ ನೋಡಿ ದೂರ ಅಣ್ಣ ನೋಡಿ ದೂರ. ಜರ అందరిని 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 కడది అన్నంది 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 అని ఇక్కడ కూడా చూడండి అట్లే. నీకు ఒలవదరా పోయి ఒర్లకు రోకే.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.